ನಾಳೆ ಬಗ್ಗೆ ಗೊತ್ತಿದೆ, Nisarga dairy farm chitradurga ನಾಳೆ ಓಪನಿಂಗ್ ಇದೆ. ಇವತ್ತು ಕರುಗಳು ತಗೊಳ್ಳೋದ್ರ ಬಗ್ಗೆ ಮತ್ತು ಹಸುಗಳು ತಗೊಳ್ಳೋದ್ರ ಬಗ್ಗೆ ಒಂದು 10 ನಿಮಿಷ ಮಾತಾಡೋಣ. ಯಾಕಂದರೆ ಬಹಳಷ್ಟು ಜನರಿಗೆ ಹಸು ತಗೋಬೇಕು ಅಂತ ಆಸೆ ಆದಾಗ ಅವರು ಈಗ ಅವ್ರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಗೊತ್ತಿರಲ್ಲ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಹಸು ತಗೋಬೇಕು ಡಿಸೈಡ್ ಮಾಡ್ಕೊಳ್ತಾರೆ. ಸ್ನೇಹಿತರೆ, ಒಂದು 10 ನಿಮಿಷ ಲೈನಲ್ಲಿರ್ರಿ. ಇಲ್ಲಿ ನಾವು ಯಾಕೆ ಲೈವಿಗೆ ಬರ್ತೀನಿ ಅಂದರೆ ಪ್ರತಿಯೊಬ್ಬರು ಹೇಳುವಂಥ ಸತ್ಯಾಂಶ ಸುಳ್ಳು ಎಲ್ಲ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೆ ಲೈವಿಗೆ ಬರ್ತೀನಿ. ಏನಪ್ಪ ವಿಷಯ ಏನು ಅಂತ ಬಂದಾಗ, ನಾನು ಒಂದು ಡೈರಿ ಫಾರ್ಮಿಂಗ್ ಸಿಂಪಲ್ ನೋಡಿ, ಒಂದು ಡೈರಿ ಫಾರ್ಮಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿಕೊಂಡೆ. ಏನೋ ಒಂದು ಕೆಲಸ ಮಾಡ್ತಾಯಿದ್ದೆ, ಡೈರಿ ಫಾರ್ಮಿಂಗು ಸ್ಟಾರ್ಟ್ ಮಾಡಬೇಕು ಅಂತ ನನಗೊಂದು ಪ್ಲ್ಯಾನ್ ಬಂತು. ಸೊ ನಾನು ಪ್ಲ್ಯಾನ್ ಬಂದಾಗ ನಾನೇನು ಮಾಡ್ತೀನಿ, ಫಸ್ಟು ಹೋಗಿ ಯೂಟ್ಯೂಬಲ್ಲಿ ಚೆಕ್ ಮಾಡ್ತೀನಿ, ಹಸುಗಳು ಎಲ್ಲಿ ಸಿಗ್ತವೆ, ಹಾಲು ಸಿಗ್ತವೆ ಅಂತ ಹುಡುಕ್ತೀವಿ. ಸ್ನೇಹಿತರೆ, ನಮ್ಮ ರೈತರು ಎಡವುತ್ತಾ ಇರೋದು ಎಲ್ಲಿ? ಸಿಂಪಲ್, ಇಲ್ಲಿ ಸ್ವಲ್ಪ ತಿಳ್ಕೊಳ್ಳಿ. ಆನಂದ್ ಗೌಡ್ರೆ ನಮಸ್ಕಾರ. ಎಲ್ಲಿ ಎಡವುತ್ತಿದ್ದೀರಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಪ್ಪ ಸಕ್ಸಸ್ ಆಗ್ತಾಯಿಲ್ಲ? ಭಾಳ ಕಷ್ಟಪಡ್ತಾ ಇದ್ದಾರೆ, ಯಾಕೆ ಸಕ್ಸಸ್ ಆಗ್ತಾ ಇಲ್ಲ? ಅವರ ಕಷ್ಟಕ್ಕೆ ಫಲ ಯಾಕೆ ಸಿಗ್ತಾ ಇಲ್ಲ? 10 ನಿಮಿಷ ಎಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ ನಾನು. ಸತ್ಯ ಸುಳ್ಳು ಸರಿ ನಾಳೆಯಿಂದ ಸ್ಟಾರ್ಟ್ ಚಿತ್ರದುರ್ಗ ಡೈರಿ ಫಾರ್ಮು. 10 ನಿಮಿಷ ಸ್ನೇಹಿತರೆ, ನಾನು ನಿಮ್ಮ ಒಂದು 10 ನಿಮಿಷ ತೊಗೊಳ್ತೀನಿ. ಸರಿ ಇದ್ದರೆ ಸರಿ ಅನ್ಬೇಕು, ತಪ್ಪಿದ್ರೆ ಇಲ್ಲೇ ನೀವು ನನಗೆ ರಿಪ್ಲೈ ಮಾಡಬೇಕು. ಯಾಕಂದರೆ ಇಲ್ಲಿ ಹೇಳಿ ವಿಡಿಯೋ ಬಿಟ್ಟು ಮೂರ್ಖತನ ಮಾಡುವಂಥ ಚಾನಲ್ ಅಲ್ಲ. ಪ್ರತಿದಿನ ನಿಮ್ಮ ಜೊತೆಗೆ ಸೇರುವಂಥ ಚಾನಲ್ಲು, ಎಲ್ಲೋದು ಹಸು ತೊಗೊಂಡಾಗ ನಿಮ್ಮ ಜೊತೆಗೆ ಸೇರಿ ಮಾತಾಡುವಂಥ ಚಾನಲ್ಲು. ಒಂದು 10 ನಿಮಿಷ ಲೈನಲ್ಲಿ ಕ್ಲಾರಿಟಿ ಸಿಕ್ಬಿಡುತ್ತೆ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ. ಚಾನಲ್ನ ಇಷ್ಟ ಆಗ್ತದೆ ಹಾಗೆ ಬಂದಿದ್ದರೆ ಲೈಕ್ ಕೊಡ್ತಾ ಬನ್ನಿ, ಯಾಕಂದರೆ ಚೆನ್ನಾಗಿದೆ. ಸರ್ ನಮಸ್ತೆ, ಕಾಫಿ ಆತ ಬಹಳ ಚೆನ್ನಾಗಿದೆ, Nisarga dairy farm breed ಮನೆ ಮಾತಾಗಿದೆ. Thank you very much sir. Calf available ಇದೆಯಾ ಸರ್? ಡೆಫಿನೆಟ್ಲಿ ಹಾಸನದಲ್ಲಿದೆ, ಶಿವಮೊಗ್ಗದಲ್ಲಿದೆ. ಮಾತಾಡ್ಬಿಡ್ತಾನ ಸ್ನೇಹಿತರೆ. ಒಂದು ಯಾವುದೇ ಒಂದು ವ್ಯಕ್ತಿ, ಒಬ್ಬ ರೈತ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡ್ಬೇಕಂತ ಮನಸ್ಸಲ್ಲಿ ಬರುತ್ತೆ. ಮೊದಲನೇದಾಗಿ ಏನು ಮಾಡ್ತಾರೆ, ಫಸ್ಟ್ ಹುಡುಕ್ತಾರೆ ಹಸುಗಳು, ಎಲ್ಲಿ ಸಿಗ್ತಾವೆ ಹಸುಗಳು, ಫಸ್ಟ್ ಮೈಂಡಲ್ಲೇ ಬರೋದು ಹಸು. ಸ್ನೇಹಿತರೆ, ನಾನೊಂದು ನಿಮಗೊಂದು ಕಿವಿ ಮಾತು ಹೇಳ್ತೀನಿ. ನಾನು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಬೇಕು ಅಂದರೆ ನನ್ನ ಮೈಂಡಲ್ಲಿ ಫಸ್ಟ್ ಬರಬೇಕಾಗಿರೋದು ಹಸು ಅಲ್ಲ. ನನ್ನ ಮೈಂಡ್ ಬೆಲ್ ಬೇಕಾಗಿರೋದು ನಾನು ಹಸುಗೆ ಕೊಡುವಂಥ ಆಹಾರ, ಯಾವ ರೀತಿ ಆಹಾರನ ಆ ಹಸುಗೆ ನಾನು ಒದಗಿಸಬಲ್ಲೆ. ಇದು ಫಸ್ಟ್ ಇಂಪಾರ್ಟೆಂಟ್. ನಾನು ಸಕ್ಸಸ್ ನಾನು ಬರ್ದ್ಕೊಡ್ತೀನಿ, ಇದು ಈ ವಿಚಾರದಲ್ಲಿ ನೀವು ಫಾಲೋ ಮಾಡಿ ನಾನು ಸೋತ್ರೆ ನೀವೆಷ್ಟು ಲಾಸ್ ಆಗಿದ್ರೆ ನಾನೆಲ್ಲ ಕೊಟ್ಬಿಡ್ತೀನಿ. ನೋಡಿ ಮಾತಾಡಿ, ನನಗೆ ಹಸುಗೆ ಹೊಟ್ಟೆ ತುಂಬುವಷ್ಟು ಮೇವು ನಾನು ಏನು ಕೊಡ್ತಿದ್ದೀನಿ, ಇದು ಭಾಳ ಮುಖ್ಯ. ಹಾಗಾಗಿ ಬಹಳಷ್ಟು ಜನ ಬರ್ತಾರೆ, ನಾನು ಅವ್ರಿಗೆ ಎಷ್ಟೋ ಜನಕ್ಕೆ ವಾಪಸ್ ಕಳಿಸ್ತೀನಿ, ಹೋಗಿ ಫಸ್ಟ್ ಮೇವು ಬೆಳ್ಕೊಳ್ಳಿ, ಮೇವು ತಯಾರು ಮಾಡ್ಕೊಳ್ಳಿ ಅಂತೇಳಿ. ಬಂತು ಮೇವಿನ ವಿಚಾರ ಬಂತು. ಹೇಗೆ ಅಂದರೆ, ನಾನಿವತ್ತು 2 ಹಸು ತೊಗೊಂಡೆ, ಸಿಂಪಲಾಗಿ 2 ಹಸು ತೊಗೊಂಡೆ. ಅದಕ್ಕೆ ಪ್ರತಿದಿನ ನಾನು ಏನು ಮಾಡ್ತೀನಿ ಅಂದರೆ ಮೇವು ಕಟ್ ಮಾಡೋಕೆ ಹೋಗ್ತೀವಿ. ಮೇವು ಕಟ್ ಮಾಡೋಕೆ ಹೋಗ್ತೀನಿ, ಒಂದಿನ ಮಾಡ್ತೀನಿ, 2 ದಿನ ಮಾಡ್ತೀನಿ, 3 ದಿನ ಮಾಡ್ತೀನಿ, 4 ದಿನ ಜಿಗುಪ್ಸೆ ಆಗ್ಬಿಡುತ್ತೆ. ಸೊ ಅದನ್ನು ಏನು ಮಾಡ್ತೀವಿ, ನೆಗ್ಲಿಜೆನ್ಸಿ ಆಗುತ್ತೆ. ಸೊ ನಾನು ಮಿನಿಮಮ್ ಒಂದು 2 ಎಕರೆ ಇಲ್ವಾ 1 ಎಕರೆ ಮೆಕ್ಕೆಜೋಳ ಬೆಳ್ಕೊಳ್ಳಿ. ನೀವು ಮೆಕ್ಕೆಜೋಳ ಬೆಳ್ಕೊಂಡ್ರೆ 1.5 ರೂಪಾಯಿ ಬೀಳುತ್ತೆ ಸ್ನೇಹಿತರೆ, 1.5 ರೂಪಾಯಿ ಬೀಳುತ್ತೆ. ನೀವು ಖರೀದಿ ಮಾಡಿದ್ರೆ 7 ರೂಪಾಯಿ ಬೀಳುತ್ತೆ ಅಲ್ವಾ? ನಿಮ್ಮ ಹತ್ರ ಜಮೀನಿಲ್ವಾ, ಎಲ್ಲಾದರೂ ಲೀಸಿಗೆ ತೊಗೊಳ್ಳಿ. ಉಳಿತಾಯದ ಭಾಳ ಮುಖ್ಯ. ಆಮೇಲೆ ನಿಮಗೆ 1 ಎಕರೆಯಲ್ಲಿ ಏನೇ ಮಾಡೋದು ಚೆನ್ನಾಗಿ ಬೆಳೆದ 15 ಟನ್ ಅಂದರೆ 15,000 kg ನಿಮಗೆ ಏನೋ ಮೆಕ್ಕೆ ಇದು ಬರುತ್ತೆ, ಏನೋ ಸೈಲೇಜ್. ಈ 2 ಹಸು ಇದಾವೆ ಅಂತ ತಿಳ್ಕೊಳ್ಳಿ ನಿಮ್ಮ ಹತ್ರ. ಸಿಂಪಲ್ ಹೇಳ್ತೇನೆ. 2 ಹಸುಗೆ ನನ್ನ ಹಸು 15 kg, 10 kg, 10 kg ಹಾಕಿ ಒಣೆ ಹುಲ್ಲು ಹಾಕಿಬಿಟ್ರೆ ಹೊಟ್ಟೆ ತುಂಬ ತಿಂದು ಬಿಟ್ಟಿರತ್ತೆ. ಇರಲಿ, ಬೆಳಗ್ಗೆ 15, ಸಂಜೆ 15 ಕೊಟ್ಟೆ ಅಂತ ತಿಳ್ಕೊಳ್ಳಿ. ಒಂದು ಟೈಮಿಗೆ 30 kg into 2 60 kg ಆಯಿತು. 60 kgಗೆ ನಾನು ಬೆಳೆದ್ರೆ 1.5 ರೂಪಾಯಿ, 90 ರೂಪಾಯಿದು ಸೈಲೇಜ್ ಕೊಟ್ಟಂಗೆ ಆಗುತ್ತೆ, 90 ರೂಪಾಯಿದು. ಅದೇ ನಾನು ಖರೀದಿ ಮಾಡಿದ್ರೆ 7 ಇಂಟು 30 ಅಂದರೆ ನನಗೆ 210 ರೂಪಾಯಿ ಬೀಳುತ್ತೆ. ಯಾಕಂದರೆ ಅಲ್ಲಿ ಲಾಸ್ ಆಗ್ಬಿಡ್ತು ನನಗೆ. 30 30 ಎಷ್ಟು ಲಾಸ್ ಆಗುತ್ತೆ. ಸೊ ಹಾಗಾಗಿ ಬಂದವರಿಗೆ ವಾಪಸ್ ಕಳಿಸ್ತೀವಿ. ಒಂದು ಎರಡನೇ ಆಯ್ತಾ, ಇಲ್ಲಿ ಎಡವುತ್ತಾರೆ. ಕೇಶಿಪ್ ನಮ್ಮ ಮೆಣಸಿನ ನಮಸ್ಕಾರ. ಭಾಳ ಮುಖ್ಯ. ಮತ್ತೆರಡನೇ ಎಡವುದು ಅಂದರೆ ಈ ಹಸುಗಳು ಹೋಗಿ ಆಯ್ಕೆ ಮಾಡುವಾಗ ಎಲ್ಲ ರೆಡಿ ಇರುವಂಥ ಹಸು ಎಲ್ಲರೂ ನೋಡಿ ತೊಟ್ಟು ನೋಡ್ತಾರೆ, ಓ ಬಾಟಮ್ ಇಷ್ಟು ಹೊಡೆದಿದೆ, ಹಾಗಿದೆ. ಸ್ನೇಹಿತರೆ, ಒಂದು ಬರೆದಿಟ್ಕೊಳ್ಳಿ, ಇದು ನಿಮ್ಮ ಮೈಂಡಲ್ಲಿ ಹಾಕ್ಕೊಳ್ಳಿ. ಹೈನುಗಾರಿಕೆ ಮಾಡೋರು ಈ ಮೈಂಡಲ್ಲಿ ಹಾಕ್ಕೊಳ್ಳಿ. ನಿಸರ್ಗ ಡೈರಿ ಫಾರ್ಮಲ್ಲಿ 90% ಹಸುಗಳು ಬಾಟಮ್ ಮಾಡದಿರೋ ಹಸುಗಳು ಕೊಡ್ತೀನಿ. 90% ಸಂತೆ ಹೋಗಿ ಇಷ್ಟು ದೊಡ್ಡ ಬಾಟಮ್ ಮಾಡಿರೋ ಹಸು ತೊಗೊಂಡಾಗ ನೀವು ಆ ಹಸುಗೆ ಏನು ಮಾಡಿರ್ತಾರೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಆ ಕೆಸಲು ದಪ್ಪ ಆಗ್ಲಿಕ್ಕೆ ಏನು ಮಾಡಿದಾರೆ ಅಂತ ಗೊತ್ತಿರಿದೆಯಾ? ಗೊತ್ತಿರಲ್ಲ. ಹೋಗ್ತೀವಿ, ಬಾಟಮ್ ನೋಡ್ತೀವಿ, 30 ಕೊಡುತ್ತೀವಿ, 35 ಕೊಡುತ್ತೀವಿ, 40 ಕೊಡ್ತೀವಿ, ಎತ್ಕೊಂಡ್ಬಂದ್ಬಿಡ್ತೀವಿ. ಎತ್ಕೊಂಬರ್ತೀವಿ, ಬರುತ್ತೆ ಆ ಬಾವಿಗೆ, ಆ ಕೊಟ್ಟಿರೋ ಇಂಜೆಕ್ಷನ್ಗೆ, ಆ ಇದಕ್ಕೆ ಹಸುಗಳು ಸ್ವಲ್ಪ ದಿನ ಹಾಗೆ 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 ಆಗ್ತವೆ. ಕರು ಹಾಕೋ ಹತ್ತಿರ ದಿನ ಇದ್ದರೆ ಇಮ್ಮಿಡಿಯೇಟ್ಲಿ ಕರು ಹಾಕತ್ತೆ. ಟ್ರಾವೆಲಿಂಗಲ್ಲಿ ಕರು ಹಾಕ್ಬಿಡುತ್ತೆ. ಕರು ಹಾಕಿದಾಗ ನಿಮಗೆ ಸ್ವಲ್ಪ ಒಂದು ವಾರ 10 ದಿನ ಹಾಲು ಕೊಟ್ಟಂಗೆ ಮಾಡುತ್ತೆ. ನೆಕ್ಸ್ಟ್ ಬರ್ತಾ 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 ಆ ಹಸುಗಳಲ್ಲಿ ಇಲ್ಲಿ ಫೀಡ್ ಕೊಟ್ಟು ಯೂಸ್ ಮಾಡೋದ್ರಿಂದ ಆ ಯೂರಿಯಾಯುಕ್ತ ಫೀಡ್ ಕೊಟ್ಟಿರ್ತೀರಾ, ಆ ಹಸುಗಳಿಗೆ ಆ ಮೆಡಿಸನ್ಸು ಇದು ಅಂತೇಳಿ 3 ತಿಂಗಳಿಗೆ ನೀವು ಸೆಮೆನ್ ಕೊಟ್ಟಾಗ 20 ಲೀಟರ್ ಹಸು 7 ಲೀಟ್ರ್ 6 ಲೀಟ್ರಿಗೆ ಬಂದ್ಬಿಡುತ್ತೆ. ಇದು ನಾನು ಬರೆದಿಟ್ಕೊಳ್ಳಿ. ಆಗ್ತಾ ಇರೋ ಸಮಸ್ಯೆ ರೈತರಿಗೆ ಫಸ್ಟ್ ಜೋಶಲ್ಲಿ ಹೋಗಿ ತೊಗೊಂಬಂದ್ಬಿಡ್ತಾರೆ. ನಮ್ಮಲ್ಲಿ ನೋಡಿ 90% ಆಫ್ ಕೌ ನಾನು ಬಾಟಮ್ ಮಾಡಿರಲ್ಲ. ನಿಮ್ಮ ಹತ್ರ ಹೋಗಲಿ, ಬಾಟಮ್ ಮಾಡಲಿ, ರೆಡಿ ಆಗಲಿ, ಕೊಡ್ತೀನಿ. ಯಾಕಂದರೆ ತೋರಿಸ್ಕೊಡೋದಾಗಿದ್ದರೆ ನನ್ನಷ್ಟು ಹಸು ಆ ರೀತಿ ಕೊಡ. ನಾನು ಅವ್ರಿಗೆ ಹೇಳ್ತೀನಿ ರೈತರಿಗೆ, ಇದು ನಿಮ್ಮಲ್ಲಿ 10 ದಿನ ಇರಲಿ, 15 ದಿನ ಇರಲಿ, 20 ದಿನ ಇರಲಿ, ಬಾಟ ಮಾಡುತ್ತೆ, ಅಲ್ಲೇ ಇದು ಬಾಟ ಮಾಡುತ್ತೆ. ಏನು ಯಾವ ಇಂಜೆಕ್ಷನ್ನು ಯಾವುದೇನು ನಾರ್ಮಲ್ ಆಗಿರುತ್ತೆ, ಹೋಗುತ್ತೆ. ಕರು ಹಾಕೋಕೆ 8 ದಿನ ಇರುತ್ತೆ, ಬಾಟ ಮಾಡುತ್ತೆ, ಕರು ಹಾಕುತ್ತೆ. ಇದು ಸ್ಪಷ್ಟವಾಗಿ ಹೇಳ್ತೀನಿ, 100% ಸಿಗ್ತದೆ. ಆಮೇಲೆ ಎರಡನೇದು ವಿಷಯ ಬಂತು, ಇಲ್ಲೊಂದು ಎಡಗ್ತೀವಿ. ಮತ್ತು ಮೂರನೇ ವಿಚಾರಕ್ಕೆ ಬಹಳ ಮುಖ್ಯ ನೋಡಿ, ಇದು ನಾನೊಂದು ಹಸು ತೊಗೊಂಡೆ ಅಂದರೆ ಆ ಹಸು ನನಗೆ ಯಾವ ಬ್ರೀಡು ಅನ್ನೋದು ನನಗೆ ನಾಲೆಜ್ ಇರಲ್ಲ. ಎಡವೋದು ಭಾಳ ಮುಖ್ಯ ನೋಡಿ. ಈ ಸಲ ದೊಡ್ಡ ಹಸು ಕಾಣತ್ತೆ, ಬಾಟಮ್ ಕಾಣತ್ತೆ, ಎಲ್ಲ ಕಾಣತ್ತೆ, ಆದರೆ ಆ ಯಾವ ಬ್ರೀಡು ಅನ್ನೋದು ಗೊತ್ತಿರಲ್ಲ. ನಿಮಗೆ 3 ತಿಂಗಳಾಗತ್ತೆ, ಅದಕ್ಕೆ ಒಳ್ಳೆ ಹಾಲು ಕೊಡ್ತಾನೆ ಇರುತ್ತೆ ಅಂತ ತಗೊಳ್ಳಿ. ನೆಕ್ಸ್ಟ್ ಸೆಮೆನ್ ಹಾಕಬೇಕು. ಯಾವ ಸೆಮೆನ್ ಕೊಡ್ತೀರಾ? ABS ಇರುತ್ತೆ, ಡೆನ್ಮಾರ್ಕ್ ಕೊಡಬೇಕು. ಡೆನ್ಮಾರ್ಕ್ ಇರುತ್ತೆ, ವರ್ಲ್ಡ್ ಅಂತ ಮಿಕ್ಸ್ ಮಾಡಿಕೊಡ್ಬೇಕು. ಇಲ್ಲಿ 90% ಆಫ್ ಫಾರ್ಮರ್ ಎಡವುತ್ತಾ ಇರೋದು ಇನ್ಬ್ರೀಡಿಂಗಿಂದ. ಇನ್ಬ್ರೀಡಿಂಗ್ ಅಂದರೆ ಬಹಳಷ್ಟು ಜನ ಈ ಸಿಂಪಲ್ ವಿಷಯ ಹೇಳ್ಬೇಕಂದ್ರೆ ಫ್ಯಾಮಿಲಿಯಲ್ಲಿ ಮದುವೆ ಆಗಬಾರ್ದು ಅಂತ ಬಹಳ ಡಾಕ್ಟರ್ಸ್ ಹೇಳ್ತಾರೆ. ರಿಲೇಷನ್ಶಿಪ್ಪಲ್ಲಿ ಮದುವೆ ಆಗು, ಯಾಕಂದರೆ ಅದೇ ಇನ್ಬ್ರೀಡಿಂಗ್. ನಾನಾ ಥರದ ಸಮಸ್ಯೆಗಳು, ಮಕ್ಕಳು ಅಂಗವಿಕಲರಾಗೋದು, ಇಲ್ಲ ಅಂತ ಹೇಳಿದ್ರೆ ಕಿವಿ, ಕಣ್ಣು ಯಾವುದ್ರಲ್ಲಿ ಒಂದೊಂದು ಸಮಸ್ಯೆ ಬರುತ್ತೆ ಅಂತ. ಹಾಗಾಗಿ ಡಾಕ್ಟ್ರು ರಿಲೇಷನ್ಶಿಪ್ಪಲ್ಲಿ ಆದಷ್ಟು ನೀವು ಬ್ಲಡ್ಡಲ್ಲಿ ಮದುವೆ ಆಗೋದು ಕಡಿಮೆ ಮಾಡಿ ಅಂತ ಹೇಳ್ತಾರೆ. So this is inbreeding. So ಆ ಇನ್ಬ್ರೀಡಿಂಗ್ ಆದಾಗ ಬರುವಂಥ ಕರು ಗ್ರೋತ್ ಆಗಿರಲ್ಲ. ಮಿಲ್ಕಿಂಗಲ್ಲಿ ಹೈ ಆದರೂ ಪರವಾಗಿಲ್ಲ, ಆ ಹಸುನ ಕರುನ ಗ್ರೋತ್ ಮಾಡೋಕ್ಕಾಗಲ್ಲ. ಆ ಗ್ರೋತ್ ಮಾಡೋಕ್ಕಾಗಿಲ್ಲ ಅಂದರೆ ವರ್ಷಕ್ಕೊಂದು ಕರು ತೊಗೊಂಡು ಆ ಕರು ಡೆವಲಪ್ ಮಾಡಿಲ್ಲ ಅಂದರೆ ಯಾವುದೇ ಫಾರ್ಮರ್ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲ, ಸಾಧ್ಯತೆಯೇ ಇಲ್ಲ. ಇದು ಬರೆದಿಟ್ಕೊಳ್ಳಿ. ನಿಮಗೆ ಯಾರು ಹಸು ಕೊಡ್ಬೋದು, ನಾನು ಮಾಡ್ಬೋದಲ್ಲ, ದೊಡ್ಡ ದೊಡ್ಡ ಬಾಟಮ್ ಇರೋ ಹಸು ತೊಗೊಂಬಂದು ಮಾಡ್ಬೋದಲ್ಲ, ನಾವು ಮಾಡಲ್ಲ ಸ್ನೇಹಿತರೆ. ಎಲ್ಲರೂ ಬರ್ತಾರೆ, 4 ದಿನ ಇರ್ತಾರೆ, ಕಳ್ಸ್ಕೊಂಡ್ಬಿಡ್ತಾರೆ. ಇಲ್ಲಿ ಉಳ್ದಿದ್ದೀವಲ್ಲ. ಸಾಯಿ ಪ್ರಶ್ನೆ ಬಹಳ ರೈತರಿಗೆ ಸರ್, ಇದು ಇವಷ್ಟು ಕ್ಲಿಯರ್ ಮಾಡಿ ಇನ್ನೊಂದ್ಸಲ ಕಳಿಸಿ. ಇದಿದೆಯಲ್ಲ ಬಹಳ ಚೆಂದ ಗೊತ್ತ ನೋಡಿ. ಇವತ್ತು Nisarga dairy farm channel ಆದಮೇಲೆ ಎಲ್ಲ ರೈತರಿಗೂ 2, 3, 4, 5, 10, 15, 20 ಹಸು ಕೊಟ್ಟಿದ್ದೀವಿ. ಪ್ರತಿ ವರ್ಷ 15, 20 ಹಸು ಕರು ಹೊರಗಡೆ ತೆಗಿತಾರೆ, ಸೇಲ್ ಮಾಡ್ತಾರೆ. 15 ಲಕ್ಷ, 18 ಲಕ್ಷ, 20 ಲಕ್ಷ, 22 ಲಕ್ಷ ಲಾಭ ಬಂತು ಸರ್ ಅಂತಾರೆ. ಅದೇ ಹೋಗಿ ನೀ ಇನ್ಬ್ರೀಡಿಂಗಿಂದ ಚಿಂತಾಮಣಿ ಸಂತೆ, ಆ ಸಂತೆ, ಈ ರೋಡಲ್ಲಿ ತೊಗೊಂಬಂದು ಕರುಗಳಿಗೆ ಆ ರೇಟಿಗೆ ಮಾರಿ ನಿಮಗೆ 25, 25 ಲಕ್ಷ ತೆಗ್ದಿರೋದು ಒಂದು ಉದಾಹರಣೆ ತೋರಿಸ್ಬಿಟ್ರೆ ನಿಮ್ಮ ಮನೆ ನಾನು ಹೊಸಲು ಕಾಯ್ತೀನಿ ಸ್ನೇಹಿತರೆ. ಕೂಗಾಡಿ ಕೂಗಾಡಿ ಹೇಳಿ ಹೇಳಿ ಸಾಕಾಯ್ತು. ನಾನು ಖುಷಿಯಲ್ಲಿ ಇದ್ದೀನಲ್ಲ, ನಾನು ಸಂತೋಷದಲ್ಲಿ, ನನ್ನ ಮುಖದಲ್ಲಿ ಏನಾದರೂ ಬೇಸರ ಕಾಣ್ತಾ ಇದೆಯಾ? ಯಾಕೆಂದರೆ ನಾನು ಹೇಳ್ತೀನಿ, ನನಗೆ ನಾನು ಸಕ್ಸಸ್ಫುಲ್. ಯಾಕಂದರೆ I am working in breeding. ಆ ಬ್ರೀಡಿಂಗಲ್ಲಿ ಕೆಲಸ ಮಾಡಿದ ಲಾಭ ನನಗೇನಂತ ಗೊತ್ತಿದೆ. ಸೊ ಹಾಗಾಗಿ ಇವತ್ತು ನಾನು ಬ್ರೀಡಿಂಗ್ ಬಗ್ಗೆ ಇರೋ ನಾಲೆಜ್, ನಮ್ಮ ಪಂಜಾಬಲ್ಲಿ ನನ್ನ ಒಂದು ಹಸುಗಳು, ಆ ಹಸುಗಳನ್ನು 4 ತಿಂಗಳು ಪ್ರೆಗ್ನೆನ್ಸಿ ಇರುತ್ತೆ, 5 ತಿಂಗಳು ನಾನು ಖರೀದಿ ಮಾಡ್ಕೊಂಡ್ಬಿಡ್ತೀನಿ. ರಪ್ ಅಂತ ಪೇಮೆಂಟ್ ಆಗೋದು, ಖರೀದಿ ಮಾಡಿ ನಾನು ಫಾರ್ಮಿಂಗ್ ಬಿಟ್ಬಿಡೋದು. 2 ತಿಂಗಳು ಹೆಂಗಾಗತ್ತೆ, 3 ತಿಂಗಳಾಗೋದು ಗೊತ್ತಾಗಲ್ಲ. ಸೊ ಆವಾಗ ಆ ಕರುಗಳು ಹಸುನೂ ಲಾಭ, ಅದರಿಂದ ಬರೋ ಕರುನೂ ಲಾಭ. ಹಾಗಾಗಿ ಇವತ್ತು Nisarga dairy farm Nayaz, Nisarga dairy farm Natesh, Nisarga dairy farm Anand, Nisarga dairy farm Udayagowda ಯಾಕೆ ಇವತ್ತು ಸಕ್ಸಸ್ಫುಲ್ಲಾಗಿ ಓಡ್ತಿದ್ದಾರೆ ಅಂದರೆ ಒಳ್ಳೆ ಕೆಲಸ, ಆಯ್ಕೆಯಲ್ಲಿ ಎಡವಿದ ಮನುಷ್ಯ ಯಾವತ್ತೂ ನೀವು ಡೈರಿ ಫಾರ್ಮಲ್ಲಿ ಸಕ್ಸಸ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಇವತ್ತು ಎಷ್ಟೇ ದೊಡ್ಡ ಬಾಟಮ್ ತೋರಿಸಿ, ಎಷ್ಟೇ ಚೊಂದು ಮಾಡಿ, ತಿಮ್ಮಪ್ಪ ಸರ್ ನಿಮ್ಮ ಮಾಹಿತಿ ಭಾಳ ಜನ ಸಂಖ್ಯೆ help, thank you very much. ನೋಡಿ, ಯಾರಿಗೇ ಆಗಲಿ ಸುಳ್ಳು ಹೇಳ್ಬೋದು, 2 ದಿನ, 4 ದಿನ, 8 ದಿನ, 10 ದಿನ, 1 ತಿಂಗಳು, 2 ತಿಂಗಳು, ವರ್ಷಾನುಗಟ್ಟಲೆ ಸುಳ್ಳು ಹೇಳಕ್ಕೆ ಬರಲ್ಲ. ಇವತ್ತು ಈ ಧೈರ್ಯದಲ್ಲಿ ಇಲ್ಲಿ ಕೂತ್ಕೊಂಡಿದ್ದೀವಿ ಅಂದರೆ ಇದೇ ನಮ್ಮ ಕೆಲಸ. ಯಾವುದೋ ಹಸು ತೊಗೊಂಬಂದ್ರಿ ತೋರಿಸಿದ್ರು ಹಾಗಿದೆ, ತೊಟ್ಟು ತಳ ಸ್ಟಾರು ಪಾರು ಹಣೆ ಮೇಲೆ ಬೊಟ್ಟು ಯಾವುದೂ ಬರಲ್ಲ. ನೀವು ಹಾಕಿರೋದ 1 ಲಕ್ಷ ಹಾಲಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಹಾಕಿದ 1.5 ಲಕ್ಷ ಹಾಲಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕೆ ಎಷ್ಟು ದಿನ ಬೇಕು ಯೋಚನೆ ಮಾಡಿ. ಹಾಲಲ್ಲಿ ಆ ಪ್ರೈಸ್ ನೀವು ಹಾಕಿರೋ ಬಂಡವಾಳ ತೆಗಿಬೇಕಂದ್ರೆ ಎಷ್ಟು ದಿನ ಬೇಕು? ಹಾಕಿದ ಬಂಡವಾಳ ತೆಗಿಬೇಕಂದ್ರೆ ನಿಮಗೆ ಹಾಲಲ್ಲಿ 10 ಲೀಟ್ರ್ ಕೊಡ್ತೀರಿ, 20 ಲೀಟ್ರ್ ಕೊಡ್ತೀರಿ ತಿಳ್ಕೊಳ್ಳಿ. 20 ಲೀಟ್ರಿಂದ ಉಳ್ತಾ ಇರೋದು ಹೆಚ್ಚು ಕಡಿಮೆ 200-300 ರೂಪಾಯಿ ಉಳಿಬೋದು ನಿಮಗೆ. 300 ರೂಪಾಯಿ ಅಂದರೆ ತಿಂಗಳಿಗೆ 9,000 ಆಯಿತು. ವರ್ಷಕ್ಕೆ ನಿಮಗೆ 90,000, 1 ಲಕ್ಷ ಲಾಭ. ಅದು ಏನು ಗೊತ್ತಾ, ಕಂಟಿನ್ಯೂ ಹಾಲು ಕೊಡತ್ತಾ? ತೆಗಿಲಿಕ್ಕಾಗಲ್ಲ. ನೆಕ್ಸ್ಟ್ ಬಿಲ್ಡಿಂಗ್ ಬರಬೇಕು, ಅದು ಕರು ಹಾಕಬೇಕು. ಆ ಕರು ಹಾಕಿದಾಗ ಆ ಬರುವಂಥ ಕರುನೇ ನಿಮಗೆ ಲಾಭ. This is the asset. There is lot of difference between assets. Assets ಗೊತ್ತಾ? ಸಿಂಪಲ್ ಹೇಳ್ಬೇಕಾ? ಹೇಳ್ಬಿಡ್ತೀನಿ. ನಾನು 3 ತಿಂಗಳಿಂದ ಒಂದು ಜಮೀನು ತೊಗೊಂಡೆ. ಆ ಜಮೀನು ತೊಗೊಂಡು ಇವತ್ತು ನನಗೆ ಬೇಡ ಅಂತ 1,97,00,000 ತೊಗೊಂಡೆ. ಇವತ್ತು ಬೇಡ ಅಂತ ಕೊಡೋಕೆ ಬಂದರು 2.20 ಲಕ್ಷ, 2 ಕೋಟಿ 20 ಲಕ್ಷ, 2 ಕೋಟಿ 30 ಲಕ್ಷಕ್ಕೆ ಹೋಗುತ್ತೆ. ಅಲ್ಲಿಗೆ 20-30 ಲಕ್ಷ 2-3 ತಿಂಗಳಲ್ಲಿ ಉಳಿದ್ಬಿಡುತ್ತೆ ನನಗೆ. This is asset. ಇದು ಯಾವತ್ತು ಬೆಳೀತಾ ಹೋಗುತ್ತೆ. ನಾನೊಂದು ಕಾರ್ ತೊಗೊಂಡೆ, ಫಾರ್ಚುನರ್, 62,50,000, 62,50,000. ಮುಂದಿನ ವರ್ಷ ಕೊಡೋಕೆ ಹೋದರೆ 40 ಕೇಳ್ತಾರೋ 45 ಕೇಳ್ತಾರೋ ಗೊತ್ತಿಲ್ಲ. ಇದು ಲಯಬಿಲಿಟಿ, ಇದು ಸಾಲ. ಇದು ನೀವು ತೊಗೊಳ್ತಾರ ಹಸು ಜಮೀನು ಆಗಿರಬೇಕು ಹೊರತು ಕಾರ್ ಆಗಿರಬಾರ್ದು. ನೀವು ತೊಗೊಳ್ತಾ ಇರೋ ಜಮೀನು ಆಗಿರ್ಬೇಕು ಹೊರತು ಕಾರ್ ಆಗಿರಬಾರ್ದು. ಇದು ಅರ್ಥ ಮಾಡ್ಕೊಳ್ಳಿ. ಹೇಳಿ ಹೇಳಿ ಗಂಟ್ಲು ಹೋಯ್ತು. ಆದರೂ ಇರುವಂಥ ಇದನ್ನು ಸರಿ ಇದೆಯಾ ತಪ್ಪಿದೆಯಾ ಅಂತ ಕಾಮೆಂಟಲ್ಲಿ ತಿಳಿಸ್ತಾ ಹೋಗ್ಬೇಕು ನೀವು. ಏಕೆ ಅಂದರೆ ನೋಡಿ, ಸುಳ್ಳು ಹೇಳುವ ಮುಖಲಕ್ಷಣ ಕಣ್ಣಿಗೆ ಕಾಣ್ಬಿಡುತ್ತೆ.
ಸುಳ್ಳು ಹೇಳು. ಇಲ್ಲಿ ಎಷ್ಟು ದಿನ ಮನುಷ್ಯ ಸುಳ್ಳು ಹೇಳ್ಬೋದು? ಎಷ್ಟು ಸಾಧ್ಯತೆ ಇದೆ? ಆಗಲ್ಲ. ಸೊ ಹಾಗಾಗಿ ಒನ್ ಮೋರ್ ಟೈಮ್ ಹೇಳ್ತಾ ಇದ್ದೀನಿ, ನೀವು ಇವತ್ತು ಎಡವುತ್ತೀರಾ ಎಡವಿ, ಎಲ್ಲೋ ಹಸು ತೊಗೊಳ್ತೀರಾ ತೊಗೊಳ್ಳಿ, ಯಾವುದೋ ಒಂದು ಬಾಟಮ್ ನೋಡ್ತೀರಾ ತೊಗೊಳ್ಳಿ ಸ್ನೇಹಿತರೆ. ಅದರಿಂದ ಬರುವಂಥ ಕರು 9 10ನೇ ಜನ್ರೇಷನ್ ಕರು ತೊಗೊಳಕ್ಕೆ ಕರ್ನಾಟಕದಲ್ಲಿ ಸಾಧ್ಯತೆ ಇದೆ ಅಂದರೆ ನಿಸರ್ಗ ಡೈರಿ ಫಾರ್ಮಿಗೆ ಒಂದಕ್ಕೆ ಇವತ್ತು ನಾನು ಹೇಳ್ತೀನಿ. Nisarga dairy farm ಒಂದು ಸಲ ತೊಗೊಂಡೋಗಿರೋ ಹಸು, ಒಂದು ಸಲ ತೊಗೊಂಡೋಗಿರೋ ಹಸು ನಿಮಗೆ ಅಸೆಟ್ಟಾಗಿ 10 ವರ್ಷ ಅದು ಅಸೆಟ್ ಆಗಿರಬೇಕು. ಇನ್ನೂ ಸಿಂಪಲ್ ಹೇಳ್ಬೇಕಂದ್ರೆ, ಒಂದು ಅಂಗಡಿ ಮಾಡಬೇಕು ಅಂದರೆ ಒಂದು 1 ಲಕ್ಷ ಏನು ಅಡ್ವಾನ್ಸ್ ಕೊಡ್ತೀವಿ. 1 ಲಕ್ಷ ಅಡ್ವಾನ್ಸ್ ನನಗೆ 1 ತಿಂಗಳಿಗೆ 2 ತಿಂಗಳಿಗೆ ರಿಟರ್ನ್ ಬರಲ್ಲ. ಅದು ಅಡ್ವಾನ್ಸ್ ಆಗಿರತ್ತೆ, ಅದು ನಮಗೆ ಸೆಕ್ಯೂರ್ ಆಗಿರತ್ತೆ. ಅದರಿಂದ ಬರುವಂಥ ಲಾಭ ನೆಕ್ಸ್ಟು ಅದನ್ನು ಬೆಳೆಸ್ತಾ ಬೆಳೆಸ್ತಾ ಹೋದಾಗ ಡೈರಿ ಫಾರ್ಮ್ ಸಕ್ಸಸ್ ಆಗುತ್ತೆ. ನಾನು ಯಾವುದೋ ಒಂದು ಹಾಲಿಗೆ ತೊಗೊಳ್ತೀನಿ, ಮಾಡಲಿಕ್ಕಾಗಲ್ಲ. ಬ್ರೀಡಲ್ಲಿ ಕೆಲಸ ಮಾಡಿ ಮಿನಿಮಮ್ 10 ಹಸು ತೊಗೊಂಡ್ರೆ 10 ಕರುಗಳು ಬರ್ತವೆ. ಸೆಕ್ಸ್ಡ್ ಸೆಮೆನ್ ಆಗಿರುವಂಥ 10 ಕರುಗಳು ಬರ್ತವೆ. 10 ಕರುಗಳಲ್ಲಿ ಚೆನ್ನಾಗಿ ಸಾಕಿ 4 ತಿಂಗ್ಳಿಗೆ ಸೇಲ್ ಮಾಡ್ತೀರಾ, 4 ತಿಂಗ್ಳಿಗೆ ಸೇಲ್ ಮಾಡಿ. ವರ್ಷಕ್ಕೆ ಸೇಲ್ ಮಾಡ್ತೀರಾ, ವರ್ಷಕ್ಕೆ ಸೇಲ್ ಮಾಡಿ. ಸೆಮೆನ್ ಹಾಕಿ ಹೀಟಿಗೆ ಸೇಲ್ ಮಾಡ್ತೀರಾ, 1.5 ಲಕ್ಷ ಮಿನಿಮಮ್. ನೋಡಿ, ಹಾಲಿಂದ ಆದಾಯ 2-2.5 ಲೀಟ್ರ್ ಕೊಡೋದು. ಇಲ್ಲಿ ಹಾಲಲ್ಲಿ ಗೊತ್ತೇ ಆಗಲ್ಲ ನಮಗೆ, ಗೊತ್ತೇ ಆಗಲ್ಲ. ಇಲ್ಲಿ ಹೆಚ್ಚು ಕಡಿಮೆ ನನಗೆ 15, ಒಂದು 10 ಹಸುಂದ 10 ಕರುಗಳು ಬಂದರೆ ಚೆನ್ನಾಗಿ ಸೆಮೆನ್ ಮಾರ್ಕ್ ರೆಡಿ ಮಾಡೋದು ಮಿನಿಮಮ್ 1.5 ಲಕ್ಷ. ಅಲ್ಲಿ 15 ಲಕ್ಷ ಪ್ರತಿ ವರ್ಷದ ಆದಾಯ ಆಯಿತು. ಹಾಲಿಂದ ಬಿಟ್ಟು ಬ್ರೀಡಿಂಗಲ್ಲಿ. ಸೊ ನಾನು ಇದನ್ನು ಮಾಡ್ಬೋದಾ? ನಾನು ಏನು ಮಾಡ್ಬೋದು ಹೇಳಿ? ನಾನು ಇವತ್ತು ನನಗೆ ಆದಾಯ ಕೊಡೋದು ಬೇಕಾ ಲಾಂಗ್ ಟೈಮು? ನನಗೆ ಈಗ ಸಿಂಪಲ್, ಈಗ ಕೊಡ್ತು, ನೆಕ್ಸ್ಟ್ ವರ್ಷ ಕೊಡೋಕೆ ಹೋದರೆ ಇಲ್ಲ ಸರ್ ಹಾಗಾಯಿತು, 3 ತಿಂಗಳಿಗೆ 3 ತಿಂಗಳ ತನಕ ಹಾಲು ಕೊಡ್ತು, ಸೆಮೆನ್ ಹಾಕಿದ್ವಿ, ಕೊಟ್ಬಿಡ್ತು, ಹಾಳಾಗ್ಬಿಡ್ತು, ಅಷ್ಟು ಹಾಲು ಕೊಡ್ತಾ ಇಲ್ಲ ಅಲ್ವಾ? ನಮ್ಮ ಕರು ತಂದರೆ ನಾವು ಕರು ತಂದರೆ ನಮ್ಮ ಕಡೆ ಬ್ರೀಡ್ ಸೆಮೆನ್ ಸಿಗುವುದಿಲ್ಲ. ನೋಡಿ ಬ್ರದರ್, ಯಾವ ಊರು ಅಂತ ಸ್ವಲ್ಪ ಕಾಮೆಂಟ್ ಮಾಡಿ, ಸೆಮೆನ್ ಬಗ್ಗೆ ಹೇಳ್ತೀನಿ. ಕರುಗಳಿಗೆ ಮಿಲ್ಕ್ ರಿಪೇಸರ್ ಬಗ್ಗೆ ಹೇಳಿ, ಏನು ಇನ್ನೊಂದ್ಸಲಿ ಕಳಿಸಿ. ಇನ್ನು ರಿಪೇಸರ್ ಅಂದರೆ ಏನು? ಸೊ ಇದು ಇದೆಯಲ್ಲ, ಈ ಮಾಹಿತಿ ಯಾರು ತಿಳ್ಕೊಳ್ತಾರೋ ಯಾವತ್ತೂ ಡೈರಿ ಫಾರ್ಮಲ್ಲಿ ಫೇಲ್ ಆಗಲ್ಲ, ಫೇಲು ಆಗ್ತದೆ. ಸೊ ನೋಡಿ, ನನಗೆ ವರ್ಷದಿಂದ 10 ಕರು ಸಾಕಿದ್ರೆ 15 ಲಕ್ಷ ರೂಪಾಯಿ ನನಗೆ ಕರುಗಳಿಂದನೇ ಬಂತು. ಸಪೋಸ್ ನನಗೆ ಹಾಲಲ್ಲಿ 1 ರೂಪಾಯಿ ಉಳಿಯಿಲ್ಲ, ಉಳಿಯತ್ತೆ, ಉಳಿಲಿಲ್ಲ ಅಂತ ತಿಳ್ಕೊಳ್ಳಿ, ಈ 15 ಲಕ್ಷ ನಮಗೆ ಕಟ್ಟಿಟ್ಟ ಬುತ್ತಿನ ವರ್ಷಕ್ಕೆ. ಯೋಚನೆ ಮಾಡಿ, ಯೋಚನೆ ಮಾಡಿ. ಇಲ್ಲಿ ನನಗೆ ಅಲ್ಲಿಂದ ಅಲ್ಲಿಗೆ ಹೋಗ್ತದೆ ಅಂತ ತಿಳ್ಕೊಳ್ಳಿ. ಕರು ಚೆನ್ನಾಗಿ ಹಾಳಿ, ದೊಡ್ಡಬಳ್ಳಾಪುರ ಸೆಮೆನ್ ಇದೆ, ಅವೈಲೇಬಲ್ ಇದೆ, ಕೋಲಾರ ಇದೆ, ನಾನೇ ಕಳಿಸ್ಕೊಡ್ತೀನಿ. ದೊಡ್ಡಬಳ್ಳಾಪುರ ಅಂದರೆ ಒಳ್ಳೆ, ನೋಡಿ ದೊಡ್ಡಬಳ್ಳಾಪುರ ಅಂತೀವಿ, ದೊಡ್ಡಬಳ್ಳಾಪುರದಲ್ಲಿ ಒಳ್ಳೆ ಒಳ್ಳೆ ರೈತರು ಇದ್ದಾರೆ. ನಾನು ಫಸ್ಟ್ ಹೋಗಿ ಅಲ್ಲೇ ಗುಂಡಿಗೆ ಬಿದ್ದಿದ್ದು, ಆಮೇಲೆ ಸರಿ ಆಯ್ತು, ಅಲ್ಲಿಂದ ಬಿಟ್ಟು ನೋಡಿ ನೀವು 10 ಹಸುನ ಲೋಕಲ್ ಸಾಕೋದಕ್ಕಿಂತ 3 ಹಸು ಬ್ರೀಡ್ ಸಾಕಿ, ನಿಮಗೆ ಯಾವತ್ತೂ ನಷ್ಟನೂ ಆಗಲ್ಲ, ನೀವು ಯಾವತ್ತೂ ನಷ್ಟದ ಕಡೆ ಹೋಗೋದು ಇಲ್ಲ. ಅದ್ರ ಕಡೆ ಬ್ರೀಡಿಂಗಲ್ಲಿ ಏನು ಕೆಲಸ ಮಾಡ್ತೀರಾ, ಏನು ಸಕ್ಸಸ್ಫುಲ್ ಮಾಡ್ತೀರಾ, ಅಲ್ಲೇ ಲಾಭ. ನನಗೆ ನೋಡಿ, ನಾನು ಹೇಳ್ತೀನಿ, ಇವತ್ತು ನಮ್ಮ ಸಣ್ಣ ಪುಟ್ಟಕ್ಕೆ ಸ್ಟಾರ್ಟ್ ಮಾಡಿದ ಫಾರ್ಮು ಇವತ್ತು ನನಗೆ ಬ್ರೀಡಿಂಗ್ ಅಂದರೆ ಏನು ಗೊತ್ತಿರಲಿಲ್ಲ. ಕರುಗಳು ಫಸ್ಟಿಗೆ ಸಾಯ್ತಾಯಿತ್ತು, ಏನೇನಾಯಿತು. ಬ್ರೀಡಿಂಗ್ ಅಂದರೆ ಬರುವಂಥ ಲಾಭ ಪಂಜಾಬಿಗೆ ಹೋದಾಗ ಮಾತ್ರ ಗೊತ್ತಾಗಿದೆ ನನಗೆ. ಒಬ್ಬ ಸಣ್ಣ ರೈತನು ಇವತ್ತು ವರ್ಷಕ್ಕೆ 3 ಲಕ್ಷ 4 ಲಕ್ಷ ದುಡಿತೀನಿ ಅಂತ ಗ್ಯಾರಂಟಿ ಇದೆ. ಯಾಕಂದರೆ ಆ ಕರುಗಳು ತರ್ತಾನೆ, ಮೇವು ಹಾಕ್ತಾನೆ, ಎಲ್ಲ ಮಾಡ್ತಾನೆ, ಹಾಲು ಎಷ್ಟು ಬೇಕು ಅಷ್ಟು ತಗೊಳ್ತಾನೆ, ಕರು ಬೆಳೆಸ್ತಾನೆ. ಸೊ ಎಲ್ಲಿ ಹೋಗಿ ಹಸು ತೊಗೊಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ಸರಿ ಇದೆ ನನ್ನ ಡಿಸಿಷನ್ನು. ಸ್ನೇಹಿತರೆ, ಹಾಲಲ್ಲಿ ಸ್ಟಾರ್ಟಿಂಗಲ್ಲಿ 1 ವರ್ಷ ತನಕ ಹಾಲಿನ ಎಕ್ಸ್ಪೆಕ್ಟ್ ಮಾಡಬೇಡಿ. ಒಂದು ಮನೆ, ಹಾಂ ಸರಿ, ಒಂದು ಮನೆ ನಡಿಬೇಕಾ, ಸಣ್ಣ ಪುಟ್ಟ ಖರ್ಚು ನಡಿಬೇಕಾ, ತೊಗೊಂಡೋಗಿ ಮೇಂಟೈನ್ ಮಾಡಿ. ಆದರೆ ಒಂದು ದೊಡ್ಡ ಕನಸಿಟ್ಟಿರೋ ರೈತ ಡೈರಿ ಫಾರ್ಮಲ್ಲಿ ಕ್ರಾಂತಿ ತರಬೇಕು, ನಾನು ಒಬ್ಬ ಫಾರ್ಮಿಂಗ್ ಆಗಬೇಕು, ನಾನು ಬೆಳಿಬೇಕು, ನಾನು ಮನೆ ಕಟ್ಟಬೇಕು, ನಾನು ಒಂದು ಕಾರಲ್ಲಿ ಓಡಾಡಬೇಕು ಅಂತ ಆಸೆ ಇದ್ದವರು ಯಾವುದೇ ಕಾರಣಕ್ಕೂ ಲೋಕಲ್ ಹಸು ಕಟ್ಟಬೇಡಿ, ಕಟ್ಟಬೇಡಿ. ಯಾಕಂದರೆ ಅಲ್ಲಿ ನಿಮಗೆ ಏನಾಗತ್ತೆ ಅಂದರೆ, what is breeding? ಓಂ ಕಟ್ಟೆ ನೋಡಿ ಸ್ನೇಹಿತರೆ, ಬ್ರೀಡಿಂಗ್ ಮೀನ್ಸ್, ಬ್ರೀಡಿಂಗ್ ಅಂದರೆ ಇವತ್ತು ನನ್ನ ಒಂದು ಹಸು ಗಬ್ಬ ಇದೆ, ತೊಗೊಂಡಿದ್ದೀನಿ ಒಂದು ಗಬ್ಬ ಇರೋ ಹಸು, ಆ ಹಸು ತೊಗೊಳ್ತೀನಿ. ಇಲ್ಲ ಅಂತ ಹೇಳಿದ್ರೆ ಒಳ್ಳೆ ABSWorldwide ಡೆನ್ಮಾರ್ಕ್ generation wise top quality ಇರುವಂಥದ್ದು, ಮದರ್ ರೆಕಾರ್ಡು, ಫಾದರ್ ರೆಕಾರ್ಡು ಎಲ್ಲ ನೋಡಿ ಆ ಹಸುಗಳು ತೊಗೊಳ್ತೀವಿ. ಆ ಕರುಗಳಾಗಲಿ ಹಸುಗಳಾಗಲಿ ನಮಗೆ ಲಾಂಗ್ ಟೈಮ್ ಅಸೆಟ್ ಆಗಿರಲಿ. ಅದರಿಂದ ಬರುವಂಥ ಕರುಗಳನ್ನು ನಾವು ಮುಂದುವರಿಸ್ತಾ ವರ್ಷ ವರ್ಷ ಅದೇ ಕರುಗಳನ್ನ ಡೆವಲಪ್ ಮಾಡ್ತಾಯಿದ್ದೆ. This is the breeding. Breeding ಪರ್ಪಸಲ್ಲಿ ನೀವು ಏನು ಮಾಡಿದ್ದು, 1 2 3 ಅಂತ ಶುರು ಮಾಡಿದ ಫಾರ್ಮಿಂಗಲ್ಲಿ ಇವತ್ತು ಎಷ್ಟು ನೂರಾರು ಆಗಿದ್ದಾವೆ. ಸೊ ಏನಂದರೆ ಸಿಂಪಲ್, ಒಂದು ಮೇಕೆ ತೊಗೊಳ್ತೀವಿ, 4 ಕರಿ ಆಗುತ್ತೆ, ಮತ್ತು ಅದು ಬೆಳೆಸ್ತೀವಿ, ಅದರಿಂದ 2 ಕರು ಆಗುತ್ತೆ. ಇದೇ ಬ್ರೀಡಿಂಗ್. ಸೊ ನೋಡಿ, ಹೇಳುವಷ್ಟು ಬಹಳ ಜನ ಹೇಳ್ತಾರೆ ಸರ್ ಲೈವ್ ಬನ್ನಿ ಅಂತ, ಬರ್ತೀನಿ, ನನ್ನಲ್ಲಿ ಏನು ವಿಚಾರ ಗೊತ್ತಿರೋ ಹೇಳ್ತೀನಿ. FMD ನೋಡಿ, FMD ಈಗ ಆಲ್ಮೋಸ್ಟ್ ಈಗ ಬರಲ್ಲ, ಮಳೆ ಬಂದೋಯ್ತು. FMD ನೋಡಿ, FMD ನಿಮಗೆ ಡಿಸೆಂಬರ್, ಜನವರಿ, ಫೆಬ್ರವರಿ FMD ಬರೋದು. ಮಧ್ಯೆ 2 ಕೊಡ್ತೀರಾ ಒಳ್ಳೆಯದು, ಬಟ್ ಹಾಲಲ್ಲಿ FMD ಕೊಟ್ಟಾಗ ಸ್ವಲ್ಪ ಹಾಲು ಬಿಡೋಗುತ್ತೆ. ನಾನು ಬಹಳಷ್ಟು ಸಲ ಹೇಳಿದ್ದೀನಿ, ಮೆಡಿಸಿನ್ಸು ನಾನು ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ, ಇನ್ನೊಂದು ಸಲ ಹೇಳ್ಕೊಂಬಿಡಿ. ನೋಡಿ, ಪದೇ ಪದೇ ಹೊಸ ಹೊಸ ಕಾಮೆಂಟ್ ಬರ್ತಾ ಇರ್ತಾರೆ. ಹಳೆ ವಿಡಿಯೋ ನೋಡಿ. ಎನ್ರೋಫ್ಲೆಕ್ಸನ್, ನೆಮೋಸೊಲೈಟ್, ಎನ್ರೋಫ್ಲೆಕ್ಸನ್ ಒಂದು, ನೆಮೋಸೊಲೈಟ್ ಒಂದು, ಟ್ರೆಬ್ವಿಡ್ ಒಂದು, ಬೆನೆಮಿಲ್ ಒಂದು, CPM. ಎನ್ರೋಫ್ಲೆಕ್ಸನ್, ನೆಮೋಸೊಲೈಟ್, ಟ್ರೆಬ್ವಿಡ್, ಬೆರ್ನಿಲ್, ಬೆನೆಮಿಲ್ ಆ್ಯಂಡ್ ನಿಮಗೆ CPM. ಇದು 5 ಮೆಡಿಸಿನ್. ಇದು ಡಾಕ್ಟ್ರ್ ಹತ್ರ ಕೇಳಿ ಕನ್ಸಲ್ಟ್ ಮಾಡಿ, ಅವ್ರು ನಿಮ್ಗೆ ಏನಾದರೂ ಇದ್ದರೆ ನನಗೆ ಹೇಳಿ, ನಾನು ರಿಪೀಟ್ ಮಾಡ್ತೀನಿ. ಸರ್ ಫೀಡ್ ರೇಟ್ ಎಷ್ಟು ಸರ್, ಕರೆ ಎಷ್ಟು ಬರುತ್ತೆ ಸರ್ ನಿಮ್ಮ? ನೋಡಿ, ಫೀಡು 1200 ರೂಪಾಯಿ 40 kg ಚೀಲ, 40 kg. Sir, milk replacer ಕರುಗಳಿಗೆ ಕೊಡೋದು ನೋಡಿ. ಡೆಫಿನೆಟ್ಲಿ ಮಿಲ್ಕ್ ರಿಪ್ಲೇಸರ್ ಯಾವ್ದು ಕೊಡ್ತೀವಿ ಅನ್ನೋದು ಭಾಳ ಮುಖ್ಯ. ಈಗ ನಮ್ಮಲ್ಲಿ ಮಿಲ್ಕ್ ರಿಪ್ಲೇಸರಲ್ಲಿ ಯಾವ ಕಂಪ್ನಿದು ಕೊಡ್ತಾಯಿದ್ದೀವಿ ಯಾವುದು, ಬಟ್ ತೊಗೊಳ್ಳುವಾಗ ಅದರಲ್ಲೂ ಕಂಟೆಂಟ್ ತಿಳ್ಕೊಳ್ಳಿ ಮತ್ತು ಕಂಪ್ನಿಗಿರೋ ಸಿಕ್ಕಿರೋ ರೇಟಿಂಗ್ ಬಗ್ಗೆ ತಿಳ್ಕೊಳ್ಳಿ. ಅಂದರೆ ನಮ್ಮ Nisarga dairy farm ನೋಡಿ, ತೆಗ್ದು ಈಗ ವೆಬ್ಸೈಟ್ಗೆ ಹೋಗ್ರಿ, 4.6 ನಮ್ಮದು ರೇಟಿಂಗ್ ಇದೆ Nisarga dairy farm. ಯಾಕಂದರೆ ಅಲ್ಲಿ ಜನ ಇಷ್ಟ ಆಗ್ತದೆ ಒಂದು ಸ್ಟಾರ್ ಕೊಡ್ತಾ ಬರ್ತಾರೆ. ಸೊ ರೇಟಿಂಗ್ ನೋಡಿ. ಆಮೇಲೆ ಈಗ ಮಿಲ್ಕ್ ರಿಪ್ಲೇಸರಿಗೆ ನಾನು ಪಂಜಾಬಿಂದ PDFA ಮೇಳದಿಂದ ನಾನು ಮಿಲ್ಕ್ ರಿಪ್ಲೇಸರ್ ತರ್ತಾಯಿದ್ದೀನಿ. PDFA ನಿಮಗೆ ಗೊತ್ತಿದೆ, ಹಸುಗೆ ಯಾವ ಫೀಡ್ ಕೊಡಬೇಕು, PDFAದು ತರ್ತಾಯಿದ್ದೀನಿ. ಬಹಳ ಒಳ್ಳೆಯದು. ಯಾರ್ಯಾರಿಗೆ ಸಿಗ್ತದೆ ಸೆಮೆನು PDFA ತರ್ತಾಯಿದ್ದೀನಿ. ಜನ ಹಸುಗೆ ಯಾವ ಫೀಡ್ ಕೊಡಬೇಕು ಸರ್ ನೋಡಿ, ಹಸುಗಳಿಗೆ ಯಾವ ಫೀಡ್ ಕೊಡ್ತೇನೆ ಅಂದ್ರೆ ಮಕ್ಕಳಿಗೆ ಹೇಗೆ ಕೊಡ್ತೇನೆ ಅಂದ್ರೆ ಮುಖ್ಯ. ಒಂದು ಮಿನಿಮಮ್ ಬೇಕಾಗಿರೋದು ಮೆಕ್ಕೆಜೋಳ ಬೇಕು, ಗೋಧಿ ಬೇಕು, ಇಲ್ಲಿ ಹತ್ತಿ ಹಿಂಡಿ ಹಾಕ್ತೀರಾ ಅದು ಬೇಕು. ಅದನ್ನ ತಕ್ಕಂಗೆ ಅದರಿಂದ ಒಂದು ದ್ವಿದಳ ಧಾನ್ಯ 4ರಿಂದ 5 ಟೈಪ್ ಯಾವುದಾದ್ರೂ ಒಂದು, ಇಲ್ಲ ಸೋಯಾ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಇವೆಲ್ಲ ಹೆಂಗೆ ಗೊತ್ತಾ ದ್ವಿದಳ ಧಾನ್ಯ ಯಾವ್ದು ಬೇಕಾದ್ರೂ ಯೂಸ್ ಮಾಡೋದು ಪ್ರೋಟೀನಿಗೆ. ಅದ್ರ ಜೊತೆಗೆ ಪ್ರತಿ ಒಂದು ನೀವು ಇದೇ ರೀತಿ ರೆಡಿ ಮಾಡಿ ಹಾಕ್ತೇನೆಂದರೆ ನಿಮಗೆ ವಾರಕ್ಕೆ ಒಂದ್ಸಲಿ ಒಂದು 100 ಗ್ರಾಮಷ್ಟು ಸುಣ್ಣ ಅದಕ್ಕೆ ಕೊಡೋದು ಭಾಳ ಉತ್ತಮ, ಕ್ಯಾಲ್ಸಿಯಂ ರೈಸ್ ಆಗುತ್ತೆ. ಅದ್ರ ಜೊತೆಗೆ ಬೆಲ್ಲದ ಪ್ರಮಾಣ ಒದಗಿರುತ್ತೆ. ಇದಿಷ್ಟು ಮಾಡ್ಕೊಟ್ಬಿಡಿ ನಿಮ್ಮ ಹಸುಗಳಿಗೆ ಮತ್ತು ಬೇರೆ ಅಂತ ಕೊಡೋ ಅವಶ್ಯಕತೆ ಇಲ್ಲ. ನಿಸರ್ಗ ಡೈರಿ ಫಾರ್ಮಲ್ಲಿ ನಾವು ಯಾವುದೇ ಫೀಲ್ಡ್ ರೂಪದಲ್ಲಿ ಮಾಡ್ತಾಯಿಲ್ಲ. ಕರ್ನಾಟಕದಲ್ಲಿ ಸಣ್ಣ ಮಟ್ಟಕ್ಕೆ ಮಾಡಿದ್ದು ಇವತ್ತು ಫೀಡು ದೊಡ್ಡ ಮಟ್ಟಕ್ಕೆ ಯಾವುದೇ ನಮಗೆ ಕೊಡೋಕ್ಕಾಗ್ತಾಯಿಲ್ಲ, ಅಷ್ಟು ಡಿಮ್ಯಾಂಡ್ ಆಗಿದೆ. ಯಾರಿಗೆ ನೆಸೆಸಿಟಿ ಅವ್ರಿಗೆ ಕಳಿಸ್ಕೊಡ್ತೀವಿ. ಏನಾದರೂ ಮತ್ತೆ ಪ್ರಶ್ನೆ ಇದ್ರೆ ಕೇಳಿ. ನಾಳೆ ಚಿತ್ರದುರ್ಗ ವಿಷಯ ನೋಡಿ, ವಿಷಯಕ್ಕೆ ಬಂದಿದ್ದು ಮಾತ್ರ. ನಾಳೆ ಚಿತ್ರದುರ್ಗ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಿಮಗೆಲ್ಲ. ಆ ವರಮಹಾಲಕ್ಷ್ಮಿ, ಲಕ್ಷ್ಮಿ ಅನ್ನೋದ್ರಲ್ಲೇ ಇದೆಯಲ್ಲ, ನಿಮಗೆ ಸುಖ ಶಾಂತಿ ನೆಮ್ಮದಿ ಕೊಡಲಿ ನಿಮ್ಮ ಭಗವಂತ. ನಮಗೆಲ್ಲರಿಗೂ ಒಳ್ಳೆಯ ಸ್ನೇಹಿತರಾಗಿ, ಒಂದು ಅಣ್ಣ ತಮ್ಮಂದರಾಗಿ ಬೆಳೆಯುವಂಥ ಅವಕಾಶ ಕೊಟ್ಟಿದ್ದಾನೆ. ಸೊ ನಿಮ್ಮ ಜೊತೆಗೆ ನಾನು ಬೆಳಗ್ಗೆ ಒಂದಿನ ಎರಡು ದಿನ ಕೂತ್ಕೊಂಡು ಮಾತಾಡೋಂಥ ಸೌಭಾಗ್ಯ ಕೊಟ್ಟಿದ್ದಾನೆ. ಇವತ್ತು ಕರ್ನಾಟಕದಲ್ಲಿ Nisarga dairy farm ಅಂತ ಏನಂತ ಗೊತ್ತಿಲ್ಲದೇವರು ಇವತ್ತು ಈ ಮಟ್ಟಕ್ಕೆ ಬ್ರಾಂಡ್ ಬೆಳೆಸಿದ್ದೀರಾ. ಎಲ್ಲರೂ ಸಕ್ಸಸ್ಫುಲ್ ಆಗಿ ಫಾರ್ಮ್ ಮಾಡ್ತೀರಾ. ನಮ್ಮ ಜೊತೆಗೆ ಇರೋರು ಅಷ್ಟೇ, ಎಲ್ಲರೂ ಈಚ್ ಆ್ಯಂಡ್ ಎವ್ರಿ ಪರ್ಸನ್ನು ಒಂದು ಬಿಯರ್ ವೇಸ್ಟ್ ಮತ್ತು ವೇಟ್ ಡೆಫಿನೆಟ್ಲಿ ದಯವಿಟ್ಟು ಬೇರೆ ನಿಮಗೆ ಕಾಲಿಗೆ ಬಿದ್ದುಬಿಡ್ತೀನಿ. Beer wastage, what is the meaning beer wastage ಅಂದರೆ ಆಲ್ಕೋಹಾಲು. ಆಲ್ಕೋಹಾಲ್ ಕಂಟೆಂಟ್ ಇರೋ ವಸ್ತು ನಾವು ಯೂಸ್ ಮಾಡೋಕೆ ಹೆದರ್ತೀವಿ, ನಮ್ಮ ಮಕ್ಳಿಗೆ ಕೊಡೋಕೆ ಹೆದರ್ತೀವಿ. ಆಲ್ಕೋಹಾಲ್ ಕಂಟೆಂಟ್ ಯಾವುದೇ ಕಾರಣಕ್ಕೂ ಬಿಯರ್ ವೇಸ್ಟೇಜು ವೆಟ್ ಕೇಕ್ ಕಡೆ ಹೋಗಲೇಬೇಡಿ. ನಿಮಗೆ ಬೇಕಾಗಿರೋದು ದವಸ ಧಾನ್ಯ, ಅಲ್ಲಿ ಸಿಗುವಂಥ ಫೀಡು. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಬೇಕಾಗಿರೋದು ನೋಡಿ, ಮೆಕ್ಕೆಜೋಳ ಒಂದು, ಅದ್ರ ಜೊತೆ ಗೋಧಿ ಒಂದು ಬೇಕು, ಅದ್ರ ಜೊತೆಗೆ ಹತ್ತಿ ಕಾಳು ಕೊಟ್ಟರೆ ಭಾಳ ಒಳ್ಳೆ ಹತ್ತಿ ಕಾಳು ಕೊಡ್ತೀವಿ. ಅದ್ರ ಜೊತೆಗೆ ಸೋಯಾ ಕೊಡಿ. ಸೋಯಾ ಕೊಟ್ಟು ಅದ್ರ ಜೊತೆಗೆ ನೀವು ದ್ವಿದಳ ಧಾನ್ಯ ಯಾವುದಾದ್ರೂ 4 ಟೈಪ್ ಮಿಕ್ಸ್ ಮಾಡಿರೋದು ಕಂಟೆಂಟ್ ಇರೋದು ಯೂಸ್ ಮಾಡಿ. ನಿಮ್ಮ ಹಸುಗಳು ಹೆಲ್ತಿಯಾಗಿರ್ತವೆ. ಮಿನರಲ್ ಮಿಕ್ಸ್ಚರು ಎಬೌಟ್ 20+ ಇದ್ದರೆ ಮಿನರಲ್ ಮಿಕ್ಸರ್ ಕೊಡಿ, ಅದಕ್ಕಿಂತ ಒಳಗಿದ್ರೆ ಮಿನರಲ್ ಮಿಕ್ಸರ್ ಕೊಡೋ ಅವಶ್ಯಕತೆ ಇಲ್ಲ. ಮಿನರಲ್ ಮಿಕ್ಸರ್ ಎಬೌಟ್ 20+ 25 ಇದ್ದರೆ ಮಿನರಲ್ ಮಿಕ್ಸರ್ ಕೊಡಬೇಕಾಗತ್ತೆ. ಆಮೇಲೆ ಕೆಲವರು ಸೇಫ್ಟಿ ಕೊಡ್ತಾರೆ, ಒಂದು 50 ಗ್ರಾಮ್ ಕೊಡಿ, ತೊಂದರೆ ಇಲ್ಲ. ಮತ್ತು ಆಲ್ಮೋಸ್ಟು ಏನಾದರೂ ಪ್ರಶ್ನೆ ಇದೆ ಸ್ನೇಹಿತರೆ ಕೇಳಿ. ನಾಳೆ ಚಿತ್ರದುರ್ಗದಲ್ಲಿ Varamahalakshmi ದಿನ ದೊಡ್ಡ ಒಂದು ಪೂಜೆ ಇಟ್ಕೊಂಡಿದ್ವಿ. ಎಲ್ಲರೂ ಒಳ್ಳೇದಾಗಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ, ಆ ದೇವರು ಆ ಲಕ್ಷ್ಮಿ ಬೆಳೀಲಿ ಫಸ್ಟು. ಲಕ್ಷ್ಮಿ ಎಲ್ಲರಿಗೂ ಲಕ್ಷ್ಮಿ ಕೊಡಲಿ. ಹಂಗೆ ಎಲ್ಲರಿಗೂ ಇವತ್ತು ಒಂದು ಫಾರ್ಮ್ ಮಾಡ್ಬೇಕಂತ ಆಸೆ ಇದೆ, ಫಾರ್ಮ್ ಮಾಡ್ಬೇಕಂತ ಇವತ್ತು ಕಾಮೆಂಟಲ್ಲಿ ತಿಳಿಸಿ. ನಾವೊಂದು ಎಷ್ಟೊತ್ತು ಒಂದು 22 ನಿಮಿಷ ಆಯಿತು ನಿಮ್ಮ ಜೊತೆ ಲೈವಲ್ಲಿದ್ದೀನಿ. ನಾನು ಹೇಳಿದ್ದು ಸರಿ ಇದೆಯಾ ತಪ್ಪಿದೆಯಾ ಒಂದು 10 ಕಾಮೆಂಟ್ ಕಳಿಸಿ ಸ್ನೇಹಿತರೆ. ಇಲ್ಲಿ ಕಳಿಸ್ರಿ, ಅಲ್ಲೂ ಕಳಿಸ್ರಿ. ಸೈಲೇಜ್ ಆಗಿ ನೋಡಿ, ಸೈಲೇಜ್ ಹೇಳಿದ್ದೀನಿ, ಸೈಲೇಜ್ ಸಿಗುತ್ತೆ, ಆದರೆ ಆದಷ್ಟು ಬೆಳ್ಕೊಳ್ಳಿ, ನನಗೂ ಒಂದು ಬೇಕು ಸರ್. ಇಲ್ಲಿ ನೋಡಿ, ನಾನು ಇಲ್ಲಿ ಕಾಮೆಂಟಲ್ಲಿ ಹೇಳ್ತಿದ್ದೀನಿ, ಸರಿ ತಪ್ಪು ಇಲ್ಲ. ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ, ಯೂಟ್ಯೂಬಲ್ಲಿ ನೋಡ್ತಿದ್ದೀರಾ, ಸರಿ ಇದೆಯಾ ತಪ್ಪಿದೆಯಾ ಒಂದು 10 ಕಾಮೆಂಟ್ ಕಳಿಸಿ ಸ್ನೇಹಿತರೆ. ನಾನು ಇದು ಮಾಡ್ತೀನಿ, ಯಾಕಂದರೆ ಜನ ನೋಡ್ತಾರೆ, ಕರ್ನಾಟಕದ ಜನ ನೋಡ್ತಿದ್ದಾರೆ, ಎಲ್ಲ ವಿಡಿಯೋನೂ ನೋಡ್ಬೋದು, ನಮ್ಮದು ವಿಡಿಯೋ ನೋಡ್ಬೋದು. ಇಲ್ಲಿ ನಿಮ್ಮ ಕಾಮೆಂಟಿಂದ ಗೊತ್ತಾಗುತ್ತೆ, ಯಾಕಂದರೆ ನಾನು ಹೇಳ್ತಾ ಇರೋದು ಸರಿ ಇದೆಯಾ ತಪ್ಪಿದೆಯಾ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸರ್ ಕರು ಅಬೌಟ್ ಆಗಿದೆ, ಮತ್ತೆ ದಿನ ಬೇಕು ಸೆಮೆನ್ ಆಗಬೇಕು ಸರ್, ಡೆಫಿನೆಟ್ಲಿ ಓಕೆ. ನೋಡಿ, ಕಾಮೆಂಟಿಗೆ ಕಾಯ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು 25 ನಿಮಿಷ ನಿಮ್ಮ ಜೊತೆಗಿದ್ದೀನಿ. ನಾನು ಹೇಳಿರೋ ಹಸುಗಳಲ್ಲಿ ಬರುವಂಥ ಲಾಭ ನಷ್ಟದ ಬಗ್ಗೆ ವಿವರಿಸಿದ್ದೀನಿ, ಮತ್ತು ಯಾವ ರೀತಿ ಹಸುಗಳು ತೊಗೋಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ನಿಮಗೆ ಇದು ಸರಿ ಅಂತ ಅನಿಸಿದರೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ, ತಪ್ಪು ಅಂತ ಕರೆಕ್ಟ್ ನೋಡಿ. ನ್ಯಾಮತುಲ್ಲಾ ಶರೀಫ್ ಕರೆಕ್ಟ್, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ಸರ್, thank you. ಎರಡಾಯಿತು ನ್ಯಾಮತುಲ್ಲಾ ಶರೀಫ್ ಕೊಟ್ಟರು. ಅಂಜನಪ್ಪ ಅವರು 100% ಸರಿ ಇದೆ. ತಿಪ್ಪಣ್ಣವರು ಹೌದು ಸರ್ ಸರಿ ಇದೆ. ನೋಡಿ 5 ಇಲ್ಲಿ ಫೇಸ್ಬುಕ್ಕಲ್ಲಿ 2 ಕಾಮೆಂಟ್ ಬಂತು, ಯೂಟ್ಯೂಬಲ್ಲಿ 2 ಕಾಮೆಂಟ್ ಬಂತು, ಕರೆಕ್ಟ್ ನ್ಯಾಮತುಲ್ಲಾ. ಮತ್ತು ಕೆ ಶಿಪ್ ಸರಿ ಇದೆ ಸರ್, ಇದು ಹಾಸನಿಂದ ಇಲ್ಲೊಂದು ಕಾಮೆಂಟ್ ಬಂತು. ನೋಡಿ, ಇದು ಹೇಳೋದು ಒಳ್ಳೆತನ, ಒಳ್ಳೆಯ ವಿಷಯನ ಹರಡೋದು ಒಂದು ಪುಣ್ಯದ ಕೆಲಸ ಅಂತಾರೆ. ಒಳ್ಳೆಯ ವಿಷಯನ ಮನಸ್ಸಲ್ಲಿ ಇಟ್ಕೊಂಡು ಸಾಯೋದಕ್ಕಿಂತ ಅದನ್ನು ಹರಡೋದು ಪುಣ್ಯದ ಕೆಲಸ ಅಂತಾರೆ. ಸೊ ಹಾಗಾಗಿ ಏನು ಮಾಡ್ತಿದ್ದೀರಾ ನಮ್ಮ ಕಲಾವತಿ ಮೇಡಮ್? ಮಳೆ ಹೇಗಿದೆ ಸ್ವಲ್ಪ ಕಾಮೆಂಟಲ್ಲಿ ತಿಳಿಸಿ. Sanju Sami super sir, thank you very much. ನೋಡಿ ಹೇಗಿದೆ, ಭಾಳ ಆನ್ಸರ್ ಮಾಡಿಲ್ಲ, ಇನ್ನೊಂದ್ಸಲಿ ಕಳಿಸಿ, ಆನ್ಸರ್ ನೋಡಿಲ್ಲ ಅಂತ ಅನ್ಸೆ. Good information, thank you. ನೋಡಿ, ನಿಮ್ಮ ಬ್ರದರು, ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ಮ ಸ್ನೇಹಿತ, ನಿಮ್ಮ ಮಾಹಿತಿ ನನಗೆ ತುಂಬ ಉಪಯುಕ್ತ, thank you very much ಹೇಳಿದ್ದೀನಿ. ಆದಷ್ಟು ನಿಮ್ಮ ಜೊತೆಗೆ ಬೇರೆ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಗೋಟ್ ಸರ್, ನೋಡಿ ಕಾಮೆಂಟ್ಗಳು ಬಂದವು, ಸಾಕು. ಇನ್ನೂ ಎಷ್ಟು ಕಾಮೆಂಟ್ ಕಳಿಸಿರಾ ಮಂಜು ಸ್ವಾತಿ ಅವರೇ, ನಾಗ್ಸಿ ಅವರೇ, ಆನ್ಸರ್ ಮಾಡಿಲ್ಲ ಯಾವುದು ಅಂತ ಹೇಳಿ. ನೋಡಿ ಇಷ್ಟು ಕಾಮೆಂಟ್ ಬಂದು, ಒಳ್ಳೇದಾಗಲಿ. ನಾಳೆ ಫೀಡ್ ಬರುತ್ತೆ ಕಲಾವತಿ ಮೇಡಮ್ ಅವರೇ, ನಿಮ್ಮ ಮಾಹಿತಿ ತುಂಬ ಉಪಯುಕ್ತವಾಗಿದೆ, thank you very much. One more time Varamahalakshmi ಆದ ಶುಭಾಶಯಗಳು. ಎಲ್ಲರೂ ಆ ದೇವರು ಸುಖ, ಶಾಂತಿ, ನೆಮ್ಮದಿ, ಪ್ರೀತಿ, ವಿಶ್ವಾಸ ಎಲ್ಲರಿಗೂ ಕೊಡಲಿ. ನಾವು ನಿಮ್ಮ ಜೊತೆಗಿದ್ದೀವಿ. One more time listen to me, one more time. ನಿಮ್ಮ ಸಕ್ಸಸ್ ನಮ್ಮ ಗುರಿ ಸ್ನೇಹಿತರೆ. ಧನ್ಯವಾದಗಳು.